ನಮಸ್ಕಾರ ವೀಕ್ಷಕರೇ. ಒಬ್ಬರು ಮುಂಬೈಯಲ್ಲಿ ನಮ್ಮ ಕನ್ನಡಿಗರು, ಉಡುಪಿ ಕಡೆಯವರು, ಅವರು ಫೋನ್ ಹಚ್ಚಿ ಮಾತಾಡಿದ್ದಾರೆ ನನಗೆ. ಅವರನ್ನು ಡೈರೆಕ್ಟಾಗಿ ಈಗ ಅವ್ರ ವಿಚಾರ ಏನಿತ್ತು ಮತ್ತು ಯಾವ ಥರ ಇಲ್ಲಿಂದ ಈ ದೇವಸ್ಥಾನದಿಂದ ಅವ್ರಿಗೆ ಒಳ್ಳೇದಾಗೈತೆ ಅದನ್ನು ಮಾತಾಡ್ಸೋಣ ಅಂತೇಳಿ ಕಾವ್ಯವರನ್ನ ಜೊತೇಲಿ ಕೂರಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಏನಂದರೆ ಅವರಿನ್ನೂ ಈ ದೇವಸ್ಥಾನಕ್ಕೆ ಬಂದಿಲ್ಲ, ಬಟ್ ಅವ್ರಿಗೆ ಸಾಕಷ್ಟು ಒಳ್ಳೇದಾಗೈತೆ. ಸೊ ಅವರನ್ನು ಫಸ್ಟ್ ಮಾತಾಡಿಸ್ತೀನಿ, ಅದಾದಮೇಲೆ ಕಾವ್ಯವ್ರ ಜೊತೆಯಲ್ಲಿ ಅವ್ರ ವಿಚಾರನ ತಿಳ್ಕೊತೀನಿ. ಸೊ ಡೈರೆಕ್ಟ್ ನೀವು ಅವ್ರಿಗೆ ಫೋನ್ ಹಚ್ಚಿ ಕೊಟ್ಬಿಡಿ, ಅವರನ್ನು ಡೈರೆಕ್ಟ್ ನಮ್ಮ ವೀಕ್ಷಕರ ಮುಂದೆ ಮಾತಾಡಿಸ್ಬಿಡೋಣ.
ಹಾಂ ಸರ್, ಆಯಿತು ಸರ್.
ಅಮ್ಮಾಜಿ ಪ್ರಣಾಮ್.
ಪ್ರಣಾಮ್ ಪ್ರಣಾಮ್. ನೋಡಿ, ಅವರು ಅರವಿಂದ್ ಸರ್ ಅವರು ಕೊಡ್ತೀವಿ, ಮಾತಾಡಿ.
ಹೌದು,
ನಮಸ್ಕಾರ ಸರ್.
ನಮಸ್ಕಾರ. ನಮ್ಮ ಹೆಸರು ಸರ್ ಗೋವಿಂದ್ ಪೂಜಾರಿ ಅಂತ, ದಕ್ಷಿಣ ಅಂತ.
ಓಕೆ, ಉಡುಪಿ ಕಡೆಯವರಲ್ವಾ ನೀವು ಪ್ರಾಪರು?
ನಾವು ಉಡುಪಿದವರು ಸರ್.
ಬಟ್ ನೆಲೆಸಿರೋದು ಈಗ ಮುಂಬೈಯಲ್ಲಿ.
ಈಗ ಮುಂಬೈಯಲ್ಲಿ ನಾವು.
ಈಗ ಮೇಯ್ನಾಗಿ ನೀವು ನಮ್ಮದು ವಿಡಿಯೋ ನೋಡಿನೇ ಇಲ್ಲಿ ದೇವಸ್ಥಾನಕ್ಕೆ ಸಂಪರ್ಕ ಮಾಡಿದ್ರಿ. ಬಟ್ ಅಲ್ಲಿ ತುಂಬ ನಿಮ್ಗೇನೋ ಒಳ್ಳೇದಾಯಿತು ಅಂತ ಹೇಳಿದ್ರಿ ನೀವು.
ಹೌದೌದು
ಈಗ ಡೈರೆಕ್ಟ್ ನಮ್ಮ ವೀಕ್ಷಕರ ಮುಂದೆ ಏನೆಲ್ಲ ಒಳ್ಳೇದಾಯಿತು ತಿಳಿಸಿ,
ಹೌದು.
ಏನಾಗಿದೆ ಒಳ್ಳೇದು ನಿಮಗೆ ತಿಳಿಸಿ.
ಒಳ್ಳೆ, ನಾನು ಸಿವಿಲ್ ಕೆಲಸ, ನಾನು ಎಲೆಕ್ಟ್ರಿಷಿಯನ್ ಆಗಿದ್ದು 10 ವರ್ಷದಿಂದ ಮುಂಚೆ.
ಹಾಂ ಹಾಂ
ಈಗ ಇಲ್ಲ, ಸಿವಿಲ್ ನದು ಎಲ್ಲ ಕೆಲಸ ಬಂದ್ ಆಗಿತ್ತು ನಮ್ದು.
ಹ್ಞೂ
ಎಲ್ಲ ಟೋಟಲ್ ಕೆಲಸ ಬಂದ್ ಆಗಿತ್ತು.
ಹ್ಞೂ
ಅಮ್ಮನ ಹತ್ರ ಮಾತಾಡದೆ ಅದು ಮತ್ತೆ 2 ದಿವಸ ನಂತರ ಅದು ಒಂದೊಂದು ಒಂದೊಂದು ಅಂತ ನಮ್ದು ಕೆಲಸ ಚಾಲಾಗಿದೆ. ಅಂದ್ರೆ ನಾನು ಸಿವಿಲ್ ಕೆಲಸ ಅಂದ್ರೆ ಸರ್ ಇದು ಯಾವ್ದು building repairing, new construction, electrical, painting ಎಲ್ಲ ಕೂಡ ನಾನು ಕೆಲಸ ಹೋದೆ.
ಓಕೆ ಹ್ಞೂ ಹ್ಞೂ okay okay ಹ್ಞೂ ಹ್ಞೂ
ಮತ್ತೆ ನಮ್ಮ ತಂಗಿಯವರು ಡಿಪ್ರೆಷನ್ ಇದ್ರು 15 ವರ್ಷದಿಂದ.
ಹ್ಞೂ ಏನಾಗಿತ್ತು ಅವ್ರಿಗೆ?
ಅವರು ಡಿಪ್ರೆಷನ್ ಅಂದ್ರೆ ತನ್ನಷ್ಟೇ ತನ್ನ ಹಾಗೆ ಡಿಪ್ರೆಷನ್ ಆಗಿತ್ತು.
ಹ್ಞೂ
ಅವರು ಕೂಡ ಈಗ ರಿಲೈಫ್ ಆಗಿದ್ದಾರೆ.
ಡಿಪ್ರೆಷನ್ಗೆ ಯಾಕೆ ಹೋದರು?
ಡಿಪ್ರೆಷನ್ ಅಂದ್ರೆ ಅವ್ರು ಮನೇಲಿ ಇರುವಾಗ ಒಬ್ಬ ಒಂಟಿಯಾಗಿ ಇರುವಾಗ ಅಲ್ಲಿ ಪಡುಬಿದ್ರಿ, ನಮ್ಮ ದಕ್ಷಿಣ ಕನ್ನಡದಲ್ಲಿ ಪಡುಬಿದ್ರಿ ಅಂತ ಅಲ್ಲಿ ಇರುವಾಗ ಅವರು ಡಿಪ್ರೆಷನ್ ಆಗಿದ್ದು, ಅವರದ್ದು ಕೂಡ ಸ್ವಲ್ಪ ಈಗ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ಓಕೆ ಓಕೆ ಹ್ಞೂ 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 ಸರಿ.
ಮಾತಾಡ್ದಷ್ಟೇ, ನಾನು ಹೋಗ್ಲಿಲ್ಲ ಅಲ್ಲಿ, ಮತ್ತೆ ಏನಿಲ್ಲ.
ಹ್ಞೂ
ಆ ಅಮ್ಮನ ಹತ್ರ ಮಾತಾಡಿದೆ ಅಷ್ಟೇ, ಮಾತಾಡಿದೆ.
ಹ್ಞೂ
ಅದು ರಾತ್ರಿ, ಅದು 10 ಗಂಟೆಯಲ್ಲಿ ಅಮ್ಮನವರು ಫೋನ್ ರಿಸೀವ್ ಮಾಡಿದ್ರು.
ಹ್ಞೂ ಹ್ಞೂ
ಮತ್ತೆ ಏನು ಮಗ ನೀನ್ ಬರ್ತೀಯ, ನಮ್ಮಲ್ಲಿ ಬರ್ತೀಯ ಅಂತ ಹೇಳಿದ್ರೆ ಅಷ್ಟೇ ಮಾತೆ ಸರ್.
ಹ್ಞೂ ಹ್ಞೂ
1 ಗಂಟೆ ನಾವು ಮಾತಾಡ್ದೆ.
ಹ್ಞೂ ಹ್ಞೂ ಹ್ಞೂ
ತುಂಬಾ ತುಂಬಾ ಅಲ್ಲಿ ನಮ್ದು ಮೂಲ ಸ್ಥಾನ ಆಗಿದೆ ಈಗ,
ಹಾಂ ಹಾಂ.
ನಮ್ದು ಅಲ್ಲಿ ಮೂಲ ಸ್ಥಾನ ಆಗಿದೆ ಸರ್.
ಓಕೆ, ಯಾವತ್ತು ಬರ್ತಾ ಇದ್ದೀರಾ ದೇವಸ್ಥಾನಕ್ಕೆ?
ಅದು ಬರ್ಬೇಕು, ಅದು ಟೈಮ್ ನಮಗೆ ಕೊಟ್ಟಿದ್ದಾರೆ ಈಗ ಬರುವ ಗುರುವಾರ.
ಹ್ಞೂ.
ಒಂದ್ಸಲ ಮುಂದೆ ಮುಂದೆ ಹಿಂದ್ಗಡೆ ಆಗ್ಬೋದು ಸರ್. ನಾನು ಬರ್ತೇನೆ ಅಲ್ಲಿ.
ಓಕೆ. ಮೇಯ್ನಾಗಿ ನಿಮಗೆ ಯಾವುದು ಸಮಸ್ಯೆ ಮೇಯ್ನಾಗಿ ಕಾಡ್ತಾ ಇತ್ತು?
ನಮಗೆ ಯಾವ ಸಮಸ್ಯೆ ಅಂದ್ರೆ ನಮ್ದು ಉದ್ಯೋಗ ವ್ಯಾಪಾರ ಇತ್ತಿಲ್ಲ, ಆರೋಗ್ಯದ ಬಗ್ಗೆ, ಉದ್ಯೋಗ ಮತ್ತೆ ಆರೋಗ್ಯದ ಬಗ್ಗೆ ಒಂದು ಒಂದೊಂದು ಮಾತು ಸತ್ಯ ಸರ್.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿದ್ರು ಒಂದೊಂದು ಮಾತು, ಒಂದು ತಾಯಿ ಹೇಗೆ ಮಗುಗೆ ಹೇಳ್ತಾರಲ್ಲ ಹಾಗೆ ಹೇಳ್ತಾರೆ ಅವರಿಬ್ರು.
ಹ್ಞೂ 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 ಹ್ಞೂ
ಆ ಮಗ ಹಾಗೆಲ್ಲ, ಈ ಮಗ ಹೀಗೆ ಮಾಡು,
ಹ್ಞೂ
ಅಮ್ಮ ನಾನು ಬರ್ತೇನೆ, ಅವ್ರು ಹೇಳಿದ್ರು ನೀನ್ ಬರ್ತಿ ಮಗ ಅಂತ ಹೇಳಿದ್ರು.
ಹ್ಞೂ ಹ್ಞೂ. ಓಕೆ, ಈಗ ಉದ್ಯೋಗದಲ್ಲಿ ಮೊದಲು ಯಾವ ಥರ ಇತ್ತು?
ತುಂಬಾ ತುಂಬಾ ಮೊದಲು ಮುಂಚೆ ನನಗೆ ಒಂದು 10 ವರ್ಷದ ಮುಂಚೆ ಎಲ್ಲ ಒಳ್ಳೇದಿತ್ತು.
ಹ್ಞೂ.
ಮತ್ತೆ ಡೌನ್ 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 ಆಗಿ ಎಲ್ಲ ಡೌನ್ ಆಗಿ ಹೋಗಿ.
ಓಕೆ.
ಅದಾದ ನಂತರ ಸರ್ ಇದು 8-9 ದಿವಸ ಆಯ್ತು ಮಾತಾಡಿ.
ಹ್ಞೂ.
ನನಗೆ ರಿಲೈಫ್ ಬಂದೇ ಬರ್ತದೆ, ಅಲ್ಲಿಂದ ಇಲ್ಲಿಂದ ಕಾಲ್ಸ್ ಬರ್ತದೆ ನನಗೆ, ಇದು ಕೆಲಸ ಇದೆ ಅದು ಕೆಲಸ ಇದೆ.
ಹೊಸ ಹೊಸ ನಿಮಗೆ ಓಕೆ ಕೆಲಸ ಸಿಗ್ತಾ ಇದೆ.
ಹೌದೌದು ಹೌದು.
ಓಕೆ, ನೀವು ಕಾಂಟ್ರಾಕ್ಟರ್ ಟೈಪಾ?
ಹಾಂ ಹಾಂ, ಕಾಂಟ್ರಾಕ್ಟರ್, ಸಿವಿಲ್ ಕಾಂಟ್ರಾಕ್ಟರ್ ಸರ್ ನಾವು.
ಓಕೆ ಓಕೆ. ಎಷ್ಟು ವರ್ಷ ಆಯಿತು ಮುಂಬೈ ಹೋಗಿ?
ಹಾಂ, ಮುಂಬೈ ಒಂದು 18 ವರ್ಷ ಆಯ್ತು.
ಹಾಂ.
ಮತ್ತೆ ನಾನು ಅದು ಕ್ಯಾಂಟೀನಲ್ಲಿ ಕೆಲಸ ಮಾಡ್ತೇನೆ. ಮತ್ತೆ ನಾನು ಅಲ್ಲಿಂದಲೇ ವೈರಿಂಗ್ ಕೆಲಸ ಟ್ರೈನಿಂಗ್ ಮಾಡ್ತೇನೆ. ಮತ್ತೆ ನಾನು ಅದು ವೈರ್ ಮ್ಯಾನ್ ಇಂದ ಬಂದ ನಂತರ ಇದು ನಾನು ಇದರಲ್ಲಿ ಬಂದ, ಸಿವಿಲ್ಗೆ ಬಂದ.
ಹ್ಞೂ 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 ಹ್ಞೂ
ಅದ ನಂತರ ಅದು ಶತ್ರುಗಳು ನಮಗೆ ತೊಂದರೆ ಕೊಟ್ಟರು.
ಹ್ಞೂ
ಮತ್ತೆ ಅಮ್ಮನ ಹತ್ರ ಒಂದ್ ದಿವಸ ಮಾತಾಡಿದ್ದೆ, ಅದು ನೀವು ಫಸ್ಟ್ ಆಗಿ ವಿಡಿಯೋ ಹಾಕುವಾಗ ಅವ್ರದ್ದು ನೋಡಿದೆ, ಅದು ದೇವಸ್ಥಾನ ನೋಡಿದೆ ಸರ್.
ಹ್ಞೂ ಹ್ಞೂ.
ಅದ ನಂತರ ಎಲ್ಲ ಆಕರ್ಷಣೆ ಬಂದಾಗಿದೆ ನನಗೆ.
ಓಕೆ.
ಮತ್ತೆ ಅವರೊಂದು ಹೇಗೆ ಒಂದು ನಮ್ಮ ತಾಯಿ ಮಾತಾಡ್ತಾರೆ ಅಮ್ಮನವರು ಹಾಗೆ ಮಾತಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಹೇಗೆ ಮಾತಾಡ್ತಾರೆ ತಾಯಿ ಅಂತಲ್ಲ, ಒಂದು ಮಗನೊಟ್ಟಿಗೆ ಹಾಗೆ ಮಾತಾಡ್ತಾರೆ ಸರ್ ಅವರು.
ಹ್ಞೂ. ನಿಮಗೆ ಸಂತೋಷ ಆಗೈತೆ.
ಯಾವಾಗ ಕೂಡ ಅವರು ಯಾವಾಗ ಫ್ರೀ ಆಗಿ ನಾವು ಮಾತಾಡುವಾಗ ಹೇಗೆ ಒಂದು ಮಗನ ಹತ್ರ ಹೇಗೆ ಮಾತಾಡ್ತಾರೆ ಹಾಗೆ ಮಾತಾಡ್ತಾರೆ ಸರ್.
ಹಾಂ. ಓಕೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ತಿಳಿಸಿ.
ಏನಾಗ್ತದೆ
ನಿಮ್ಮ ಕುಟುಂಬದಲ್ಲಿ ಈಗ ನೀವಿಬ್ಬರೇನಾ ಇರೋದು?
ಇಲ್ಲ, ನಾನು ಮತ್ತು ನನ್ನ ತಂಗಿ ಇದ್ದೆ ನಮ್ಮ ಮುಂಬೈಲಿ.
ನೀವು ನಿಮ್ಮ ತಂಗಿ ಅಷ್ಟೇ?
ಹೌದು, ಅದು ಈಗ ಮದುವೆದ ವಿಷಯದಲ್ಲಿ ಮಾತುಕತೆ ನಡೀತಾ ಉಂಟು.
ಹಾಂ.
ಅವ್ರು ಹೇಳಿದ್ರೆ ಅದು ಕೂಡ ಆಗ್ತದೆ ಅಂತ ಹೇಳಿದ್ರೆ ಅಮ್ಮನವರು.
ಓಕೆ. ನಿಮ್ಮ ಕುಟುಂಬಕ್ಕೆ ಬೇರೆ ಏನಾದರೂ ಸಮಸ್ಯೆ ಆಗಿತ್ತಾ ಮೊದಲು?
ಅದು ಆ ಕುಟುಂಬಕ್ಕೆ ತುಂಬಾ ಸಮಸ್ಯೆ ಆಗಿತ್ತು, ತುಂಬಾ ಸಮಸ್ಯೆ. ಎಲ್ಲ ತಂದೆ ತಾಯಿ ಎಲ್ಲ ತಂದೆ ತಾಯಿ ತೀರು ಹೋದ್ರು ಅವರು.
ತಂದೆ ತಾಯಿ? ಹಾಂ ಹಾಂ, ಯಾಕೆ?
ಆ ಸಮಸ್ಯೆಯಿಂದ ತೀರು ಹೋದ್ರು.
ಹಾಂ ಹಾಂ
ಮತ್ತೆ ಆ ಅಮ್ಮನವರು ಅದು ಪರಿಹಾರ ಕೊಟ್ಟಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಪರಿಹಾರ ಕೊಟ್ಟಿದ್ದು ನಾನು ಅಲ್ಲಿ ಬರ್ಲಿಲ್ಲ, ನಾನು ಅಲ್ಲಿ ಏನ್ ಮಾಡಿಲ್ಲ, ಮತ್ತೆ ಕೂಡ ಪರಿಹಾರ ಕೊಟ್ಟಿದ್ದಾರೆ ಅವರು.
ನೀವು ಅಲ್ಲಿಂದ ಬರೀ ಫೋನಲ್ಲಿ ಅಮ್ಮವ್ರ ಜೊತೆ ಮಾತಾಡಿದಿರಿ?
ಮಾತಾಡುದು ಫಸ್ಟ್ ವಿಡಿಯೋ ಸರ್. ಕೆಲವೊಂದು ವಿಡಿಯೋ ಬರ್ತದೆ, ಮತ್ತೆ ನನಗೆ ಏನ್ ಮನಸ್ಸಿಲ್ಲ. ಅದು ದೇವಸ್ಥಾನ ನೋಡಿದೆನಲ್ಲ ಸರ್ ನಾ, ಅದು ದೇವಸ್ಥಾನ, ಅದು ನಮ್ದು ಒಂದು ಅದು ನನಗೆ ಮೂಲಸ್ಥಾನ.
ಓಕೆ.
ಯಾಕಂದ್ರೆ ನಾಗದೇವರ ಅದು ತೋರಿಸಿದವರು ಅವ್ರು ನಿಮ್ಮೊಟ್ಟಿಗೆ ಮಾತಾಡ್ತಿರಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಕಾವ್ಯ ಅಮ್ಮನವರು ನಿಮ್ಮ ಹತ್ರ ಮಾತಾಡಿ ಅದು ನಾನು ನೋಡಿದೆ ನಾವು.
ಹಾಂ ಹಾಂ
ಅದು ನಾಗದೇವರ ನಮ್ದು ಒಂದು ಪವಿತ್ರ ಇದು ಜಾಗ ಸರ್. ನಾನು ಇಲ್ಲಿ ಕೂಡ ಒಂದು ದೇವಸ್ಥಾನಕ್ಕೆ ಹೋಗ್ಲಿಕ್ಕಿಲ್ಲ. ಅವರು ಮೂರು ಜನರದ್ದು ಮೂರು ದೇವರದ ಹೆಸರು ಹೇಳ್ದೇನೆ, ಆ ಹೆಸರನ್ನು ನಾನು ಬೆಳಿಗ್ಗೆ ಹೊತ್ತು ಹೇಳ್ತಾ ಇದ್ದೇನೆ. ದಿನದಿಂದ ದಿನಕ್ಕೆ ದಿನದಿಂದ improvement sir, improvement improvement sir.
ಹ್ಞೂ
ಅವರೊಂದು ಮಾತು ಆಗಿದೆ. ಅದೊಂದು ನೀವು ಅಲ್ಲಿ ಇತ್ರ ಇಂಟರ್ವ್ಯೂ ಅಲ್ಲಿ ಅವರದ್ದು?
ಹ್ಞೂ ಹ್ಞೂ ಹೌದು.
ಆ ಇಂಟರ್ವ್ಯೂ ಅಲ್ಲಿ ಸರ್ ನೀವು ನೋಡುವಾಗ ಅದು ದೇವಾಲಯ ಎಲ್ಲ ಮೈ ಮೇಲೆ ಎಲ್ಲ ಇದಾಗ್ತದೆ, ಆಕರ್ಷಣೆ ಆಗ್ತದೆ ಸರ್.
ನಿಮಗೆ ಒಂದು ಹೊಸ ಅನುಭವ ಕೊಟ್ಟೈತೆ.
ಹೊಸ ಅನುಭವ ಅಲ್ಲ, ನ್ಯೂ ಲೈಫ್ ಇದೆ ಸರ್.
ಹಾಂ,
ನ್ಯೂ ಲೈಫ್.
ಓಕೆ, ಸೊ ಒಳ್ಳೇದಾಗಲಿ ತಮಗೆ. ಈ ಕಡೆ ಕರ್ನಾಟಕಕ್ಕೆ ಬಂದಾಗ ನೀವು ದೇವಸ್ಥಾನಕ್ಕೆ ಭೇಟಿ ಕೊಟ್ಟೋಗಿ.
ಇಲ್ಲ, ಇಲ್ಲ, ನಾನು ಬರ್ತೇವೆ ಸರ್. ಅದು ಮತ್ತೆ ಒಂದು ಸರ್, ಅದು ಸುಪ್ರಸಿದ್ಧ ಜಾಗ ಆಗ್ಲಿಕ್ಕಿದೆ ಸರ್. ಅದು ಸುಪ್ರಸಿದ್ಧ ಸುಪ್ರಸಿದ್ಧ ಜಾಗ ಬೇಕು.
ಹಾಂ, ಆಗಬೇಕು. ಆಗಲಿ.
ಅದು ಅಮ್ಮನವರು ಮಾಡ್ತಾ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ ಜನರಿಗೋಸ್ಕರ. ಮತ್ತೆ ಅದು ಸುಪ್ರಸಿದ್ಧ ಆಗ್ಲಿಕ್ಕಿದೆ sir. One of the famous place from Karnataka.
ಹ್ಞೂ
Doddaballapura ದಿಂದ ಅದು ಸ್ವಲ್ಪ 10-15 ನಿಮಿಷ ರೋಡ್ ಅಂತಾರೆ. ನಾನು ಬರ್ತೇನೆ ಈ ಗುರುವಾರ, ನನಗೆ ಕೊಟ್ಟಿದ್ದಾರೆ ಟೈಮ್. ಅಂದ್ರೆ ನನಗೆ ಮುಂದೆ ಹಿಂದಿಗಳು ಆಗ್ಬೋದು, ನಾನು ಬರ್ತೇನೆ ಅಲ್ಲಿಗೆ.
ಓಕೆ, ಬನ್ನಿ, ನಮಸ್ಕಾರ.
ನಾನು ಎಲ್ಲಿ ಕೂಡ ಹೋಗ್ಲಿಕ್ಕಿಲ್ಲ ಸರ್.
Okay sir.
ಕೆಲವು ಜನ ವಿಡಿಯೋ ಹಾಕ್ತಾರೆ, ಅದು ಈ ಅಮ್ಮನ ಆಯ್ತು ಅಂತ ಕೆಲವರು, ನನಗೆ ಯಾರು ಕೂಡ ಇಷ್ಟ ಇಲ್ಲ. ನಾನು ಅಮ್ಮನದು ಮಾತ್ರ ಅದು ವಿಡಿಯೋ ನೋಡ್ತಾ ಇದ್ದೇನೆ.
ನೀವು ಈಗ ಪ್ರೆಸೆಂಟು ಮುಂಬೈಯಲ್ಲಿ ಎಲ್ಲಿ ಇರೋದು? ಎಲ್ಲಿ ಇರೋದು ಮುಂಬೈಯಲ್ಲಿ?
ಇದೆ, ನೀವು ಬಾಂಬೆ ವಾಶಿ.
ಓಕೆ, ಒಳ್ಳೇದಾಗಲಿ, ನಮಸ್ಕಾರ.
ನಮಸ್ತೆ.
ಹಾಂ, ಸೊ ಇವ್ರ ಬಗ್ಗೆ ಚಿಕ್ಕದಾಗಿ ಹೇಳಿ, ಅವ್ರು ಯಾವ ಥರ ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರು ಮತ್ತು ನೀವು ಪರಿಹಾರ ಏನು ಕೊಟ್ರಿ?
ಗೋವಿಂದ ಅವರೇ ಕಟ್ಟಾಯ್ತು.
ಕಟ್ ಮಾಡಿದೆ. ಹಾಂ, ಕಟ್ಟಾಯಿತು.
ಅವರು ಒಂದು ದಿನ ಫೋನ್ ಮಾಡಿದ್ರು ಸರ್.
ಹ್ಞೂ
ಫೋನ್ ಮಾಡಿದಾಗ ನಮ್ಮ ಸಡನ್ಲಿ ಸೈಲೆಂಟ್ಗೆ ಹಾಕಿ ನೈಟಲ್ಲಿ ಸಡನ್ಲಿ ಫೋನ್ ರಿಸೀವ್ ಮಾಡಿಬಿಟ್ಟೆ.
ಹ್ಞೂ
ರಿಸೀವ್ ಮಾಡಿಬಿಟ್ಟು ಅಮ್ಮ ಪ್ರಣಾಮ್ ಅಂತಂದರು.
ಹ್ಞೂ
ಪ್ರಣಾಮ್ ಹೇಳಿ ಅಂತೇಳಿ ಅಂದೆ. ಆಮೇಲೆ ನಾನು ತುಂಬ ಸಮಸ್ಯೆಯಲ್ಲಿದ್ದೀನಮ್ಮ, ನಾನು ಇಂಥ ಕಡೆ ಇದ್ದೀನಿ, ನನಗೆ ಯಾವ ಕಡೆಯಿಂದ ಸಮಸ್ಯೆ ಆಗ್ತಿದೆ ಅನ್ನೋದು ನನಗೆ ಗೊತ್ತಿಲ್ಲ, ನನಗೊಂದು ಪರಿಹಾರ ಕೊಡಿ, ನನಗೆ ಪರಿಹಾರ ಆದರೆ ನಮ್ಮ ತಕ್ಷಣ ನಾನು ಅಲ್ಲಿಗೆ ಹೊರಟು ಬರ್ತೀನಿ ಅಂತ ಕೇಳಿದ್ರು.
ಹ್ಞೂ ಹ್ಞೂ
ಸರಿನಪ್ಪ ಆಯಿತು, ನಿಮ್ಮ ಸಮಸ್ಯೆ ಏನಿದೆ ಅಂತೇಳಿ ನಾವಿಲ್ಲೇ ಒಂದು ಅವ್ರದ್ದೆಲ್ಲ ಸ್ವಲ್ಪ ಸ್ಟಡಿ ಮಾಡಿದ್ವಿ. ಸ್ಟಡಿ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಫೋನ್ ಮಾಡೋಕ್ಕೆ ಹೇಳಿ ಸ್ಟಡಿ ಮಾಡಿಬಿಟ್ಟು ನೈಟ್ 12 ಗಂಟೆಲ್ಲ ಅವ್ರಿಗೆ ತಿಳಿಸಿದ್ದೀವಿ.
ಹ್ಞೂ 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 ಮೈಕ್.
ಈ ಥರ ಎಲ್ಲ ಸಮಸ್ಯೆ ಇದೆ ನಿಮ್ಮದು, ಈ ಥರ ಎಲ್ಲ ಇದೆ, ಹಿಂಗಿದೆ ಹಿಂಗಿದೆ ಅಂತೇಳಿ.
ಓಕೆ. ಹ್ಞೂ
ಅವರು ಆ ಅಮ್ಮ 100% ನಿಜ, ನಾನು ಎಲ್ಲೆಲ್ಲೋ ಹೋಗಿದ್ದೀನಿ, ಒಬ್ರು 16,000 ಇಸ್ಕೊಂಡ್ರು, ಒಬ್ರು 12,000 ಇಸ್ಕೊಂಡ್ರು, ಒಬ್ರು 25,000 ಇಸ್ಕೊಂಡ್ರು, ಇನ್ನೊಬ್ರು 80,000 ಇಸ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಆಯಿತು ನಾನು ಮಾಡಿದ್ದೀನಿ ಹೋಗು ಅಂತಂದ್ರು. ಏನೊಂದು ಮಾಡಿಲ್ಲಮ್ಮ, ನನಗೆ ಸಮಸ್ಯೆ ಹಾಗೆ ಇದೆ, ನನಗೆ ವ್ಯಾಪಾರ ಇಲ್ಲ, ನನಗೆ ಬಿಸ್ನೆಸ್ ಇಲ್ಲ, ಏನೊಂದು ಇಲ್ಲಮ್ಮ.
ಹ್ಞೂ ಹ್ಞೂ
ನಮ್ಮ ತಂಗಿ ಹಿಂಗೆ ಮಾನಸಿಕವಾಗಿ ಕೂತಿದ್ದಾಳೆ, ನನ್ನ ತಂಗಿಗೂ 35 ವರ್ಷ ದಾಟಿದೆ, ಮದುವೆ ಆಗಿಲ್ಲ ನಮ್ಮ ತಂಗಿಗೆ, 4 ಗೋಡೆ ಮಧ್ಯೆನೇ ಇದ್ದೀವಿ, ನನ್ಗೆ ಈ ಥರ ಇದೆ ಅಂತ ಹೇಳಿದ್ದಕ್ಕೆ.
ಹ್ಞೂ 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 ಹ್ಞೂ
ಆಮೇಲೆ ಸರಿ ಅಲ್ಲೇ ಒಂದು ಹರಕೆ ಅನ್ನೋದು ಮಾಡು, ಕಟ್ಟು, ನೀನು ಬರೋ ದಿನ ನೀನು ಎತ್ಕೊಂಬರಿ ಅಂತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಉಳಿದಿದ್ದು ನಾನು ಇಲ್ಲೇ ಎಲ್ಲ ಇದು ಮಾಡ್ತೀನಿ ಅಂತ ತಿಳಿಸ್ದೆ.
ಹ್ಞೂ
ಆಮೇಲೆ ಮಾರನೇ ದಿನ ಟಕ್ಕಂತೇಳಿ ಫೋನ್ ಮಾಡೋ, ಅಮ್ಮ ಎಷ್ಟು ದಿನ ಆಗ್ಬಿಟ್ಟಿತ್ತು, ಕೆಲಸನೇ ಬಂದಿರಲಿಲ್ಲ, ಇವಾಗ ಒಂದು ದೊಡ್ಡ ಕೆಲಸ ಬಂದಿದೆ ಅಮ್ಮ ಅಂತೇಳಿ.
ಹ್ಞೂ ಹ್ಞೂ ಓಕೆ. ಹ್ಞೂ
ಮತ್ತೆ ಅವ್ರ ತಂಗಿಗೆ ಸ್ವಲ್ಪ ಇಲ್ಲಿಂದನೇ ಹೇಳಿದ್ವಿ, ಈ ರೀತಿ ಮಾಡಿ ಈ ರೀತಿ ಮಾಡಿದ್ಮೇಲೆ ಅವ್ರ ತಂಗಿನೂ ಸ್ವಲ್ಪ ಚೇಂಜಸ್ ಬಂತು.
ಹ್ಞೂ ಹ್ಞೂ
ಅಡುಗೆ ಮಾಡ್ತಿರ್ಲಿಲ್ಲಂತೆ, ಅಡುಗೆ ಮಾಡ್ತಾವ್ರೆ ಇವಾಗ, ಸ್ಟೆಪ್ ಬೈ ಸ್ಟೆಪ್ ಮನೆ ಕೆಲಸ ಮಾಡ್ಕೊತಾವ್ರೆ.
ಹ್ಞೂ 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 ಹ್ಞೂ
ಮತ್ತು ಇವಾಗ ಅವ್ರಿಗೆ ತಿಳಿಸಿದೀವಿ, ಅವ್ರಿಗಿರೋ ಏರಿಯಾ ಚೆನ್ನಾಗಿಲ್ಲ, ಹಂಗಾಗಿ ಆ ಜಾಗನ ಫಸ್ಟ್ ಖಾಲಿ ಮಾಡು ಅಂತ ತಿಳಿಸಿದೀವಿ.
ಹ್ಞೂ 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 ಹ್ಞೂ
ಮತ್ತೆ ಅವ್ರಿಗೆ ಸ್ವಲ್ಪ ಕೈ ಕೆಲಸ ಎಲ್ಲ ಮಾಡಿಬಿಟ್ಟು ಅವರು ಊರ ಕಡೆ ಪಂಜುರ್ಲಿ ದೈವಕ್ಕೆ ಹೋಗ್ತಿದ್ರಂತೆ ಅಲ್ಲಿ, ಅಂದರೆ ಇವ್ರ ಕುಟುಂಬದವರೆಲ್ಲ ಹೋಗ್ತಿದ್ರು, ಇವ್ರ ತಂದೆ ತಾಯಿ ಇದ್ದಾಗ ಹೋಗ್ತಿದ್ರಂತೆ.
ಹ್ಞೂ ಹ್ಞೂ ಹಾಂ ಹಾಂ ಇವರು ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಅಲ್ಲಿ ಇರುವಂಥ ಜನ ಆಸ್ತಿ ಹೊಡ್ಕೊಳ್ಳೋದಕ್ಕೋಸ್ಕರ ಅವ್ರದ್ದು ಮನೆ, ಸ್ವಂತ ಮನೆ ಬಂದು ಒಂದು ಬೂತ್ ಬಂಗ್ಲೆ ಇದ್ದಂಗಿದೆ ಉಡುಪಿಯಲ್ಲಿ, ಕಲ್ಲಿನ ಅರಮನೆ ಅವ್ರದ್ದು, ಕಲ್ಲಿನ ಅರಮನೆ ಉಡುಪಿಯಲ್ಲಿ.
ಹ್ಞೂ ಹ್ಞೂ ಹಾಂ ಹಾಂ ಅವ್ರದ್ದಾ? ಅರಮನೆನಾ? ಅಂದರೆ ದೊಡ್ಡದಾಗೇ ಇದೆ ಮನೆ. ಓಕೆ.
ಹೇಳ್ಬೇಕಂದ್ರೆ ಒಂಥರ ಅರಮನೆ ಥರನೇ ಇದೆ.
ಹಾಂ,
ಅವ್ರ ತಂದೆ ತಾಯಿನೆಲ್ಲ ಕೈ ಕೆಲಸ ಮಾಡಿ ಎಲ್ಲರನ್ನೂ ಸಾಯಿಸ್ಬಿಟ್ಟಿದ್ದಾರೆ.
ಅಂದರೆ ಅವ್ರಿಗೆ ಈ ಥರ ಒಂದು ಮಾಂತ್ರಿಕ ಇದರಲ್ಲಿ ಅವ್ರಿಗೆ ಫುಲ್ ಫ್ಯಾಮಿಲಿಗೆ ಡ್ಯಾಮೇಜ್ ಆಗೈತೆ.
ಪ್ರಯೋಗಗಳು ಮಾಡಿಬಿಟ್ಟು ಅವ್ರ ತಾಯಿ ತಂದೆನ ಸಾಯಿಸ್ಬಿಟ್ರು.
ಹಾಂ.
ಮತ್ತೆ ಇವ್ರು ಏನು ಮಾಡಿದ್ರು, 15 ವರ್ಷ ಆಯಿತು, ಊರು ಬಿಟ್ಬಿಟ್ಟು ಬಾಂಬೆಗೆ ಹೋಗಿ ಸೇರ್ಕೊಬಿಟ್ಟವ್ರು.
ಸೊ ಆಗ ಅವ್ರ ಜೀವ ಉಳಿಸ್ಕೊಳ್ಳೋಕ್ಕೆ ಬಾಂಬೆ ಹೋಗಿರೋದು.
ಊರು ಬಿಟ್ಟು ಹೊರಟೋಗ್ಬಿಟ್ರು. ಇವಾಗೂ ನಾ ಮನೆ ಬೀಗ ಹಾಕಿದ್ದಾರೆ, ನನಗೆ ವಿಡಿಯೋ ಕಳಿಸಿದ್ರು ನೋಡಿದೆ, ಬೀಗ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವ್ರದ್ದು ಜಮೀನಿದೆ, ಅಲ್ಲೆಲ್ಲ ಅಡಿಕೆ ತೋಟಗಳಿದೆ, ಅವ್ರದ್ದೆಲ್ಲ ಜಮೀನೆಲ್ಲ ಇದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಜೀವ ಒಂದು ಉಳಿದ್ರೆ ಸಾಕು ಅಂತೇಳಿ ಊರು ಬಿಟ್ಟು ಹೋಗಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರ ಅಪ್ಪ ಅಮ್ಮನಿಗೆಲ್ಲ ಮಾಟ ಮಂತ್ರ ಇವೆಲ್ಲ ಕೈ ಕೆಲಸಗಳು ಮಾಡಿ ಭಾಳ ವರ್ಷಗಳೇ ನಡೆದಿದೆ,
ಹ್ಞೂ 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 ಅಂದರೆ ಅವ್ರ ವಂಶದಲ್ಲಿ ಯಾರೂ ಉಳಿದಿಲ್ಲ, ಇವರಿಬ್ಬರಲ್ಲಿ ಬಿಟ್ಟು.
ಯಾರೂ ಉಳ್ದಿಲ್ಲ, ಇವರಿಬ್ಬರೇ ಇರೋದು.
ಹ್ಞೂ ಹ್ಞೂ
ಅವ್ರ ತಂಗಿಗೆ ಮಾನಸಿಕವಾಗಿ ಆಗೋ ರೀತಿ ಹುಚ್ಚಿಡಿಸ್ಬಿಟ್ಟಿದ್ದಾರೆ.
ಹಾಂ ಹಾಂ
ಇವ್ರಿಗೆ ಯಾವ ಕೆಲಸನೂ ಆಗಬಾರ್ದು ಅಂತೇಳಿ ಮಾಡಿಬಿಟ್ಟಿದ್ದಾರೆ
ಹ್ಞೂ. ಸೊ ಇವರನ್ನು ಕಳಿಸ್ಬಿಟ್ರೆ ಏನು ಉದ್ದೇಶ? ಆಸ್ತಿಗೋಸ್ಕರನ?
ಆಸ್ತಿಗೋಸ್ಕರ.
ಎಷ್ಟು ಆಸ್ತಿ ಇದೆ ಅವ್ರದ್ದು?
ಅವ್ರದ್ದು ಒಂದು 2.5-3 ಎಕರೆ ಜಮೀನಿದೆ, ಮತ್ತು ಒಂದು ಕಡೆ ಒಂದು 30 ಕುಂಟೆ ಏನೋ ಇದೆ, ಇನ್ನೊಂದು ಕಡೆ ಇನ್ನೊಂದು ಸ್ವಲ್ಪ ಇದೆ.
ಹ್ಞೂ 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 ಹ್ಞೂ
ಮನೆ ಮಾತ್ರ ಒಂದು ಅರಮನೆ ಥರ ಇದೆ, ದೊಡ್ಡದು.
ದೊಡ್ಡದಾಗಿದೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಆಗಿನ ಕಾಲದಲ್ಲಿ ಎಲ್ಲ ಕೂಡು ಕುಟುಂಬ ಅಂತೆ, ಎಲ್ಲ ಡಿವೈಡ್ ಆದಾಗ ಇವ್ರ ತಂದೆಯವರು ಮನೆಗೆ ದೊಡ್ಡ ಮಗ ಅಂತೆ, ಹಂಗಾಗಿ ದೊಡ್ಡ ಮನೇನ ಇವ್ರಿಗೆ ಬಿಟ್ಟಿದ್ದಾರೆ.
ಹ್ಞೂ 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 ಓಕೆ.
ಆ ಮನೆಗೋಸ್ಕರ ಮಾಡಿರೋದು.
ಹ್ಞೂ
ಇವಾಗ ಆ ಮನೆ ಬೀಗ ಹಾಕಿಟ್ಟಿದ್ದಾರೆ, ಯಾರೂ ಅಲ್ಲಿಗೆ ಹೋಗ್ತಿಲ್ಲ.
ಹ್ಞೂ ಹ್ಞೂ ಸೊ ಮನೆ ಫೋಟೋ ತೋರಿಸೋದು ಬೇಡ ಅಲ್ವಾ?
ಬೇಡ ಬೇಡ ಬೇಡ
ತೋರಿಸ್ಬೋದಾ? ಬೇಡ. ಓಕೆ. ಸೊ ಅಂದರೆ ಈಗ ಅವರು ಪ್ರೆಸೆಂಟ್ ಇನ್ನೂ ಬಂದಿಲ್ಲ, ಬಟ್ ಹರಕೆ ಕಟ್ಕೊಂಡು
ಅಲ್ಲೇ ಹರಕೆ ಕಟ್ಕೊಂಡಿದ್ದಾರೆ. ಇಲ್ಲಿಂದ ಅವ್ರದ್ದು ಸಮಸ್ಯೆನ ನಾವು ಸ್ವಲ್ಪ ಸ್ವಲ್ಪ ಬಗೆಹರಿಸಿದೀವಿ.
ಹ್ಞೂ
ಇವಾಗ ಅವರು ಬಂದು ನಾವು ನಿಮ್ಮ ಪಾದಕ್ಕೆ ಬೀಳ್ಬೇಕು ಅಂತ ಕೇಳ್ತಾರೆ. ನಾವು ಅದಕ್ಕೆ ಹೇಳಿದ್ವಿ, ನಮ್ಮ ಪಾದಕ್ಕೆ ಬೇಡಪ್ಪ, ಭಗವಂತನ ಪಾದಕ್ಕೆ ಬಂದು ನೀನು ಬೀಳು. ಅಮ್ಮ ನಮ್ಮದು ತವ್ರ ಮನೆ, ನಮಗೆ ತಂದೆ ತಾಯಿ ಯಾರೂ ಇಲ್ಲ, ನೀವೇ ನಮ್ಮ ತಂದೆ ತಾಯಿ ಎಲ್ಲಾನು, ನಮ್ಮ ತವ್ರ ಮನೆ, ನಾವು ವರ್ಷದಲ್ಲಿ 3-4 ಸರಿ ಬಂದು ಹೋಗ್ತೀನಿ ಅಂತ ತಿಳಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇದೆಲ್ಲ ಬಗೆಹರಿಸ್ಕೊಳ್ಳಿ, ಆಮೇಲೆ ನಿಮ್ಮ ಸ್ವಂತ ಜಾಗಕ್ಕೇನೆ ನೀವು ಹೋಗಿ ಇರೋ ರೀತಿ ಮಾಡ್ಕೊಡ್ತೀವಿ.
ಸೊ
ಮತ್ತೆ ಯಾರೊಂದು ಮಾಟ ಮಂತ್ರ ಏನು ಮಾಡಬಾರ್ದು, ಒಂದೇ ಸರಿ ಎಲ್ಲ ಮಾಡ್ಕೊಡ್ತೀವಿ, ಯಾರಾದರೂ ಮಾಡಿದ್ರೆ ಅವ್ರಿಗೆ ರಿಟರ್ನ್ ಆಗಬೇಕು ಅಂತೆಲ್ಲ ಹೇಳಿ ತಿಳಿಸಿದೀವಿ ಸರ್.
ಹ್ಞೂ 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 ಓಕೆ.
ಹಂಗಾಗಿ ಪ್ರತಿದಿನ ಅಮ್ಮ ನಮ್ಗೆ ಯಾರೂ ತಂದೆ ತಾಯಿ ಇಲ್ಲ ಅಂತ ಇದು ಮಾಡ್ಕೊಂಡಿರೋದಕ್ಕೆ ಪ್ರತಿದಿನ ಬೆಳಗ್ಗೆ ಸಂಜೆ ಒಂದೊಂದು ಟೈಮ್ ಫೋನ್ ಮಾಡಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ನಾವು ಇರೋ ಬ್ಯುಸಿಯಲ್ಲೂ.
ಹ್ಞೂ ಒಳ್ಳೇದಾಗಲಿ. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ನಮ್ಮ ಕನ್ನಡಿಗರು ಅವರು ಉಡುಪಿ ಕಡೆಯವರು, ಬಟ್ ಈಗ ನವಿ ಮುಂಬೈಯಲ್ಲೇ ಅವರು ಜೀವನ ಕಟ್ಕೊಂಡಿದ್ದಾರೆ. ಬಟ್ ಅವ್ರಿಗಾಗಿದ್ದು ತೊಂದರೆ ಒಂದು ಫೋನಲ್ಲಿ ನನ್ನ ಜೊತೆ ಮಾತಾಡಿದ್ದಕ್ಕೆ ಆ ಒಂದು ಓವರಾಲ್ ಏನಿತ್ತು ಅವ್ರದ್ದು ವಿಚಾರ ಅದನ್ನು ಡೈರೆಕ್ಟಾಗಿ ಅವ್ರ ಜೊತೆನೂ ಮಾತಾಡಿ ಕಾವ್ಯವರು ಅದಕ್ಕೆ ಏನು ಪರಿಹಾರ ಮಾಡಿದ್ದಾರೆ, ಹಾಗಾಗಿ ಆ ವಿಚಾರನ ತಿಳಿಸಿದ್ದೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಇಲ್ಲಿಂದ ಸ್ಥಳದಲ್ಲಿ ಬಂದೋದವ್ರಿಗೆ ಇಲ್ಲ ಇಲ್ಲಿಂದ ಮಹಿಮೆ ಯಾರಿಗೆಲ್ಲ ಏನು ಒಳ್ಳೇದಾಗುತ್ತೆ ಅದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.